Hi guys, welcome back our YouTube channel Manjachar Kutumba YouTube channel. ಇವತ್ತು ಸಂಡೇ, ಹಾಗೆ ರ್ಯಾಂಡಮ್ ಆಗಿ ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಟೈಮ್ ಬಂದು 8:25 ಆಗಿದೆ. ತುಂಬ ಚೆನ್ನಾಗಿ ಗಾಳಿ ಬೀಸ್ತಾ ಇದೆ ಈಚೆ. ಹಾಗಾಗಿ ಇಲ್ಲಿ ಬಾಗ್ಲ ಹತ್ರ ನಿಂತ್ಕೊಂಡು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನೇನು ಮಾಡುವ ಅಂತ ನೋಡುವ ಬನ್ನಿ. ಹಾಗೆ ಚಿಕನ್ ಪಲಾವ್ ಮಾಡುವ ಅಂತ, ಅಂದರೆ ಬಿರಿಯಾನಿ ಮಾಡುವ ಅಂತ ಈ ಪೌಡರ್ ತಂದಿದ್ದೀನಿ. ಹಾಗೆ ಇದು ಫ್ರೈ, ಈಗೇನು ಫ್ರೈ ಮಾಡಲ್ಲ, ಬಿರಿಯಾನಿ ಮಾಡುವ. ನಮ್ಮ ಸಿಸ್ಟರ್ ಏನು ಮಾಡ್ತಿದ್ದಾರೆ ಅಂದರೆ, ಏನು ಮಾಡ್ತಾ ಇದ್ದೀರಾ? ಏನು ಮಾಡ್ತಾ ಇದ್ದೀರಾ?
ಕೋಳಿ ಸಾಂಬಾರು.
ಕೋಳಿ ಸಾಂಬಾರು ಮಾಡ್ತಾಯಿದ್ದಾಳಂತೆ ನೋಡಿ. ಚಿಕನ್ ಸಾಂಬಾರು ಮಾಡೋಕ್ಕೆ ಅಂದ್ಬಿಟ್ಟು ಕಾಯಿನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದಾಳೆ. ಬನ್ನಿ, ನಮ್ಮದು ಸ್ವಲ್ಪ ಕೆಲಸ ಇದೆ, ಮಾಡುವ. ಸ್ವಲ್ಪ ಅಡುಗೆ ಮಾಡಲಿಕ್ಕೆ ಅಂತ ರೆಡಿ ಮಾಡ್ಕೋಬೇಕು. ರೆಡಿ ಮಾಡ್ಕೊಂಡು ಬಂದು ಸಿಗ್ತೀನಿ ಗೈಸ್. ಹಾಗೆ ಶಂಭವಿ ಇದೇ ಹಾಯ್ ಅವಳು ಯಾವಾಗಲೂ. ಇವಾಗ ಸಾಂಬಾರು ಮಾಡಲಿಕ್ಕೆ ಅಂತ ರುಬ್ಕೋತಾ ಇದ್ದಾಳೆ.
ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ ಬರ್ತಿತ್ತು. ಹಾಗೆ ಅದನ್ನು ನೋಡಿಕೊಂಡು ನಾನು ಈರುಳ್ಳಿ ಮತ್ತು ಮೆಣಸಿನ್ಕಾಯಿನ ಬಿರಿಯಾನಿ ಮಾಡಲಿಕ್ಕೆ ಅಂತ ಎಲ್ಲ ಐಟಮ್ ಕಟ್ ಮಾಡೋಣ ಅಂತ ಇಟ್ಕೊಂಡಿದ್ದೆ.
ಟೈಮ್ ಬಂದು 9:35 ಆಗಿದೆ ಗೈಸ್. ಬನ್ನಿ ನೋಡುವ ಏನೇನು ಮಾಡಿದ್ದಾರೆ ಅಂತ ತೋರಿಸ್ತೀನಿ. ಬಿಸಿ ಬಿಸಿ ಕೋಳಿ ಸಾಂಬಾರು ರೆಡಿ. ಹಾಗೆ ಈ ಕಡೆ ಮುದ್ದೆಗೆ ಬೇಯ್ತಾ ಇದೆ. ಇಲ್ಲಿ ಮುದ್ದೆ ಕಟ್ಟಲಿಕ್ಕೆ ಅಂತೆಲ್ಲ ರೆಡಿ ಇಟ್ಕೊಂಡಿದ್ದಾರೆ. ಹಾಗೆ ಇಲ್ಲಿ ಬಂದರೆ ಚಿಕನ್ ಬಿರಿಯಾನಿ ರೆಡಿ ಆಗಿದೆ ಗೈಸ್. ಚಿಕನ್ ಬಿರಿಯಾನಿ ಬನ್ನಿ ಓಪನ್ ಮಾಡುವ. ನಮ್ಮಪ್ಪ ಬೊಯ್ಯಲ್ಲ. So ready, finally ready to eat. ನೋಡ್ತಿರ್ಬೋದಲ್ಲ ಹೇಗೆ ಬಂದಿದೆ ಅಂತ. ಇಲ್ಲಿ ನಮ್ಮ ಸಿಸ್ಟರ್ ಅವರು ಮುದ್ದೆಯನ್ನು ತಿರುಗಲಿದ್ದಾರೆ.
Good morning to all. ರಾತ್ರಿ ಊಟ ಮಾಡ್ಕೊಂಡು ಮಲ್ಕೊಂಡಾಗಲೇ ತುಂಬ ಟೈಮ್ ಆಗೋಗಿತ್ತು. ಇವತ್ತು ಸೋಮವಾರ, ಹುಣ್ಣಿಮೆ ಇವತ್ತು. ಹಾಗಾಗಿ ಪೂಜೆ ಮಾಡೋಣ ಅಂತ, ಹೆಂಗಿದ್ರು ಸೋಮವಾರ ನಮಗೆ ವಾರ ಇರುತ್ತೆ, ಹಾಗಾಗಿ ಪೂಜೆ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಬೇಗ ಎದ್ದಿದ್ದೀನಿ. ಬಾಕಿ ತಿನ್ನೋದಕ್ಕಿಂತ ಟೈಮ್ ಎಷ್ಟು ಬನ್ನಿ ನೋಡುವ. ಟೈಮ್ ಬಂದು 7:20 ಹತ್ತತ್ರ ಆಗಿದೆ. ನೋಡಿ, ಎದ್ದ ತಕ್ಷಣ ನಮ್ಮ ಮನೆಯ ಮುಂದೆ ಈ ಥರ ತೆಂಗಿನ ಮರಗಳಿದ್ದಾವೆ. ಬೆಳಗ್ಗೆ ಸೂರ್ಯನ ಕಿರಣ ನೋಡೋದೇ ಒಂದು ಚಂದ. ಅದನ್ನು ಹಾಗೆ ಫೀಲ್ ಮಾಡ್ತಾ ನಿಂತಿದ್ದೆ. ಅದೇ ಟೈಮಲ್ಲಿ ನಮ್ಮ ಅಕ್ಕ ಅಲ್ಲಿ ಸ್ವಲ್ಪ ನೀರು ಬರ್ತಿತ್ತು ಅಂತ ಪಾತ್ರೆ ಎಲ್ಲ ತೊಳಿತಾ ಇದ್ಲು. ಅದನ್ನು ಕ್ಯಾಪ್ಚರ್ ಮಾಡಿದೆ. ನಿನ್ನೆ ಥರ ಎಲ್ಲ ಕ್ಲೀನ್ ಮಾಡಿದ್ವಿ, ಅಷ್ಟೇನು ಗಲೀಜಿಲ್ಲ ಗೈಸ್. ಅದಕ್ಕಾಗಿ ಫಾಸ್ಟಾಗಿ ಎಲ್ಲ ಒರೆಸ್ಕೊಬಂದ್ಬೇಡ. ನಿನ್ನೆ ನೀರು ಬಂದಿತ್ತಂತ ಎಲ್ಲ ಕ್ಲೀನ್ ಮಾಡಿದ್ವಿ. ನೋಡ್ತಿರ್ಬೋದು, ಗ್ಯಾಸೇನು ಅಷ್ಟೊಂದು ಗಲೀಜಾಗಿಲ್ಲ. ಹಾಗಾಗಿ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋ.
ನಾನು ಡೈಲಿ ಹೇಳ್ತಿದ್ದೆ 9:30 ಆಗಿರ್ತಿತ್ತು, ಬಟ್ ಇವತ್ತು ಪೂಜೆ ಇದೆ, ಹಾಗೆ ನಾವು ಎಲ್ಲ ಹೋಗಬೇಕು ಗೈಸ್. ಹಾಗಾಗಿ ಸ್ವಲ್ಪ ಬೇಗ ಅಂದರೆ ಬೇಗ ಎದ್ದಿದ್ದೀನಿ ಅಷ್ಟೆ. ಸ್ವಲ್ಪ ಬೇಗ ಎದ್ದಿದ್ದೀನಿ, ಜಾಸ್ತಿ ಏನು ಬೇಗ ಎದ್ದಿಲ್ಲ. ಜಾಸ್ತಿ ಬೇಗ ಅಂದರೆ ಒಂದು 6, 5:30 ಹಾಗಿದ್ರೆ ಓಕೆ. ಹಾಗಿದ್ರೆ ಇಷ್ಟೊತ್ತು ನಮ್ಮ ಕೆಲಸಗಳೇ ಆಗ್ತಾಯಿತ್ತು. ಬಟ್ ನಮ್ಮ ಸಿಸ್ಟರ್ 6 o'clock ಎದ್ದಿದ್ದಾಳೆ. ನಾನು ಎದ್ದಿರೋದು ಬಂದು 7ಗೆ ಎದ್ದಿದ್ದು ನಾನು. ಅವಳು 6:30ಗೆ ಎದ್ದಿರೋದು. ಅವಳು ಎದ್ದು ಅರ್ಧ ಗಂಟೆಗೆ ನಾನು ಎದ್ದಿದ್ದೀನಿ ಅಷ್ಟು. ನೋಡಿ ಗೈಸ್, ನಾವಿವಾಗ ಬರ್ತಾ ಇದೆ. ಇವಾಗ ಹಾಲು ಬಿಸಿ ಆಗಲಿ ಅಂತ ಹಾಲ್ಗಿಟ್ಟಿದ್ದೀನಿ ಚಿಕ್ಕ ಒಲೆಯಲ್ಲಿ. ಗ್ಯಾಸ್ ಎಲ್ಲ ಒರ್ಸಾಗಿದೆ. ಇದೊಂದು ಹಾಲು ಕುದೀಲಿ ಅಂತ ಇಲ್ಲಿಟ್ಟಿದ್ದೀನಿ. ಹಾಗೆ ಇದಕ್ಕೆ ಚಿಕನ್ ಸಾಂಬಾರು ಬಿಸಿ ಆಗಲಿ ಅಂತ ಬೇಯಿಸಿಟ್ಕೊಳ್ಳೋಣ ಅಂತ ಇದನ್ನು ಇಟ್ಟಿದ್ದೀನಿ ಗೈಸ್. ಎರಡು ಬೇಯ್ತಾ ಇದೆ. ನಮಗಾಗಿ ಅಂತ ಟೀ ಮಾಡ್ಕೋತಿದ್ದೀವಿ. ಇದು ಬೆಲ್ಲದ ಪಾಕ, ಅಂದರೆ ಬೆಲ್ಲದ ಟೀ ಕುಡಿಯೋಣ ಅಂತ. ಕಾಪಿ ನಮ್ಮ ಅಪ್ಪಂಗೆ ಬ್ರೆಡ್ ತಿಂತ ಕೂತಿದ್ದಾರೆ ಬೆಳಗ್ಗೆ. ಗೈಸ್, ಇವಾಗ ಟೀ ಕುಡಿತಾ ಇದ್ದೀನಿ. ಟೈಮ್ ಆವಾಗಲೇ 8:15 ಹೋಯ್ತು. ನಮ್ಮ ಸಿಸ್ಟರ್ ಇದ್ದಾರೆ. Hi sister. ಅವ್ರಿಗೆ ಹಾಯ್ ಮಾಡೋಕ್ಕೆ ಮುಜುಗರ ಗೈಸ್, ಅದಕ್ಕೆ
ಹಾಯ್.
ಕ್ಯಾಮ್ರಾ ಸ್ಪೇಸ್ ಮಾಡೋಕ್ಕೆ ಬರಲ್ಲ ಅವರಿಗೆ,
ಸ್ಪೇಸ್ ಅಲ್ಲ ಅದು, ಫೇಸ್.
ಫೇಸ್ ಮಾಡೋಕ್ಕೆ ಬರಲ್ಲ. ಓಕೆ, ಈಗ ಬ್ರೆಡ್ ತಿನ್ಕೊಂಡು ಟೀ ಕುಡ್ಕೊಂಡು ಮತ್ತೆ ಸಿಗ್ತೀವಿ.
ಹಾಯ್, ಹಲೋ, ನಮಸ್ಕಾರ. Welcome back to Manjachar Kutumba YouTube channel.
Oh my god. ನೋಡಿ ಗೈಸ್, ಮಾವಿನ ಹಣ್ಣು ಬಂದಿದ್ರು ಮಾರಲಿಕ್ಕೆ ಅಂದ್ಬಿಟ್ಟು ನಮ್ಮಪ್ಪ ತಗೊಟ್ರು. ನೋಡಿ ಎಷ್ಟು ಚೆನ್ನಾಗಿದೆ ಬಾದಾಮಿ ಹಣ್ಣು, ಘಮ ಘಮ ಅಂತ ಇದೆ. ಹಾಗೆ ಇದು ಬಂದರೆ ನಮ್ಮ ಗಿಡದಲ್ಲಿ ಬಿಟ್ಟಿರುವಂತಹ ಪಪಾಯಿ ನೋಡಿ ಎಷ್ಟೈತೆ, 4 ಬಿಟ್ಟೈತೆ, 4 ಒಟ್ಟಿಗೆ ಈ ಥರ ಬಣ್ಣ ಆಯ್ತಿದೆ. ಹಾಗೆ 2 ಮಾವಿನಕಾಯಿನ ತೊಗೊಂಡಿದ್ವಿ, ಅದು ಹಂಗೆ ಇಲ್ಲೇ ಇಟ್ಟಿದ್ವಿ, ತಿಂದಿಲ್ಲ, ಹಾಗೆ ಇಡೋದು, ಬರೀ ತಿನ್ನೋದು ಬರೋದೇ ಇಲ್ಲ ಬಿಡಿ ನಿಮಗೆ. ಹಾಗೆ ನೋಡಿ ಇಲ್ಲಿರೋದು ಮಾವಿನ ಹಣ್ಣೆ ಬರೀ. ಈ ಥರ ನಮ್ಮ ಪಪ್ಪ ದುಡ್ಡು ಕೊಟ್ಟು ಕೊಟ್ಟು ತರ್ತಾರೆ, ಬಟ್ ನಾವು ಜಾಸ್ತಿ ತಿನ್ನೋದೆಲ್ಲ ಹಾಳು ಮಾಡಿ ಮಾಡಿ ಈಚೆಗೆ ಹಾಕ್ತೀವಿ. ಇದು ನೋಡಿ ಆಲ್ಮೋಸ್ಟ್ ಒಂದೊಂದು ಹಾಳಾಗೋಗಿದೆ. ಗೈಸ್, ಇದು ಮಜ್ಜಿಗೆ ಮೆಣಸಿನ್ಕಾಯಲ್ಲಿ ನೆನೆಸಿರುವಂಥ ಮೆಣಸಿನ್ಕಾಯಿ ಬಿಸಿಲಿಗೆ ಹಾಕ್ತಿದ್ದಾರೆ ಇವಾಗ ಸೋರಿಸ್ಬಿಟ್ಟು. ಇದೇ ಪರಂಗಿ ಮರದ ಹಣ್ಣುಗಳು 4.
ಇವಾಗ ತಾನೇ ಸ್ನಾನ ಮುಗೀತು ನಮ್ಮದು. ಈಗ ಹಾಗೆ ಸುಮ್ಮನೆ ರೆಡಿ ಆಗ್ತಾ ಇದ್ದೇವೆ. ನಮ್ಮ ಎಲ್ಲ ಕೆಲಸವೂ ಮುಗಿದಿದೆ. ಬಂದು ಟೈಮ್ ಬಂದು 10:20 ಆಗಿದೆ.
ತಿಂಡಿಗೆ ಅಂತ ಬನ್ಸಿ ರವೆಯಲ್ಲಿ ಉಪ್ಪಿಟ್ಟನ್ನು ಮಾಡಿದ್ದಾರೆ. ಆದರೆ ಫುಲ್ಲು ಅದು ತೆಳುವಾಗಿ ಮಾಡಿರೋದ್ರಿಂದ ಆ ಥರ ಕಾಣ್ತಿದೆ. ಆದರೆ ಆರಿದ ಮೇಲೆ ಅದು ಮಾಮೂಲಿ ಗಟ್ಟಿಯಾಗುತ್ತೆ ಉಪ್ಪಿಟ್ಟು. ಅಷ್ಟು ತೆಳ್ಳಗಿತ್ತು ಬಿಸಿಯಲ್ಲಿ.
ಇವಾಗ ಸ್ನಾನನೂ ಆಗಿದೆ, ಹಾಗೆ ದೇವ್ರ ಪೂಜೆನೂ ಆಗಿದೆ. ತಿಂಡಿ ತಿನ್ಕೊಂಡು ಹೊರಡುವ ಬನ್ನಿ ಗಾಯ್ಸ್, ಎಲ್ಲಿಗಂತ ಕೀಪ್ ವಾಚಿಂಗ್. ಹಾಗಾಗಿ ನಮ್ಮ ದೇವರ ಫೋಟೋಗಳು ಈ ಥರ ಕಾಣ್ತಿದ್ವು ಗಾಯ್ಸ್, ನೋಡ್ತಿರ್ಬೋದಲ್ಲ. ಶಾಮಂತಿಗೆ ಹೂವು ಹಾಕಿಕೊಂಡು ಈ ಥರ ರೆಡಿ ಮಾಡಿದ್ವಿ.
ಇವಾಗ ತಿಂಡಿ ತಿಂತಾ ಇದ್ದೀವಿ. ನಾನು ಎಲ್ಲಿ ಹೋಗ್ಬೇಕು ಅಂತ ಹೇಳ್ತೀನಿ ಬನ್ನಿ.
ರೆಡಿನೇ ಆಗಿಲ್ಲವಲ್ಲ, ಯಾವಾಗಲೇ ರೆಡಿ ಆಗೋದು ನೀನು? 5 ನಿಮಿಷ ಬೇಗ ತಿನ್ನು, ಆಯಿತು.
ನಾನು ಹಾಗೆ ನಮ್ಮ ಅಕ್ಕ ನಮ್ಮಪ್ಪ ಬಸ್ ಹತ್ಕೊಂಡು ಕೆ ಆರ್ ನಗರ ಸೈಡ್ ಇರೋ ಹೊರಟಿದ್ದೀವಿ ಇವಾಗ ಕೆ ಆರ್ ನಗರಕ್ಕೆ. ಅದು ಅರ್ಕೇಶ್ವರನ ದೇವಸ್ಥಾನ. ಅದನ್ನು ಹಾಗೆ ಸ್ವಲ್ಪ ಕ್ಯಾಪ್ಚರ್ ಮಾಡಿದೆ ಹೋಗುವಾಗ ಬಸ್ಸಲ್ಲಿ ಕಾಣಿಸ್ತಾ ಇತ್ತು ಅಂತ. ಅದರಲ್ಲಿ ಯಾವಾಗಲೂ ತುಂಬ ನೀರಿರುತ್ತೆ, ಇವಾಗ ಸ್ವಲ್ಪ ಕಡಿಮೆ ನೀರಿತ್ತು.
ಇವಾಗ ನಾವು ಬೇರೆ
ನಾವು ಇವಾಗ ಬೇರೆದಲ್ಲಿದ್ದೀವಿ, ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ನೀವೇ ನೋಡಿ. ಹಾಗೆ ಇದು ಫಸ್ಟ್ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು, ಆಟೋದಿಂದ ಕುತ್ಕೊಂಡು ಹೋಗಿದ್ದು. ನಾನು ಹಾಗೆ ನಮ್ಮ ಅಕ್ಕ ನಮ್ಮಪ್ಪ ಎಲ್ಲ ಮೂರು ಜನ ಹಿಂದೆಯಿಂದ ಕುತ್ಕೋದ್ವಿ. ಒಳ್ಳೆ ಸಖತ್ತಾಗಿತ್ತು ಗೈಸ್ ಫೀಲು, ಹೆಂಗಿತ್ತು ಗೊತ್ತಾ, ಅದನ್ನು ಹೇಳೋಕ್ಕೆ ಆಗಲ್ಲ, ಆ ಥರ ಅಷ್ಟು ಚೆಂದ ಇತ್ತು. ಇದೇ ಫಸ್ಟ್ ಟೈಮ್ ಆ ಥರ ನಾವು ಹೋಗಿದ್ದಂಥದ್ದು. ಆವಾಗ ಇವಾಗ ದೇವಸ್ಥಾನಕ್ಕೆ ತಲುಪಿದ್ದೀವಿ. ಅದಕ್ಕೆ ಪೂಜೆಗೆ ಅಂದ್ಬಿಟ್ಟು ಕಾಯಿ ಹೂವು ಬಾಳೆಹಣ್ಣೆಲ್ಲ ತಗೊಂಡು ನಾವು ಬಂದಿರೋದು ಎಲ್ಲಿಗೆ ಅಂದರೆ ಚಂದಗೋಳನಹಳ್ಳಿ ಅಮ್ಮನ ದೇವಸ್ಥಾನಕ್ಕೆ ಹೋಗಿದ್ದು. ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ಅಷ್ಟೇನು ಕ್ರೌಡೇನು ಇರಲಿಲ್ಲ, ಯಾಕಂದರೆ ಮಂಡೇ ಆಗಿರೋದ್ರಿಂದ ಅಲ್ಲಿ ಕ್ರೌಡೇನು ಇರಲಿಲ್ಲ. ಕೊನೆಗೆ ಎಲ್ಲ ಆಯಿತು. ಇವಾಗ ಕಡಲೆಪುರಿ ತಗೊಳ್ಳೋಣ ಅಂತ ಕಡಲೆಪುರಿ ಅಂಗಡಿ ಮುಂದೆ ನಿಂತಿದ್ವಿ. ಆ ಥರ ತಗೊಳ್ಳುವಾಗ ತಿಂದು ತಿಂದು ಅಭ್ಯಾಸ ಆಗಿದೆ. ಹಾಗೆ ಇವಾಗ ಕಟ್ಟೆಲ್ಲ ಹೊಡ್ಸ್ಕೊಂಡಿದ್ದಾಯಿತು. ಹಾಗೆ ದೇವ್ರ ದರ್ಶನ ಎಲ್ಲ ಆಗಿ ಪುನಃ ನಾವು ಅದೇ ಥರ ಅದೇ ಆಟೋ ಅಲ್ಲ ಬೇರೆ ಆಟೋ, ಅದರಲ್ಲೂ ನಾವು ಈ ಥರ ಹಿಂದೆನೇ ಕುತ್ಕೊಂಡು ಹೋದ್ವಿ. ಯಾಕಂದರೆ ಹಿಂದೆ ಕುತ್ಕೊಂಡ್ರೆ ಗಾಳಿ ಚೆನ್ನಾಗಿ ಬೀಸುತ್ತೆ ಅಂತ. ಇವಾಗ ಆವಾಗಲೇ ಬೇರೆಯವ್ರಿಗೆ ಬಂದು ಬೇರೆದಿಂದ ಬಸ್ ಹತ್ತಿದ್ದೀವಿ. ಇವಾಗ ಟೈಮ್ ಬಂದು 3:30 ಆಗಿತ್ತು. ಈ ಕಡೆಯಿಂದ ಹೋಗುವಾಗ ಸಿಗಲಿಲ್ಲ, ಬಟ್ ಆ ಕಡೆಯಿಂದ ಬಂದು ಸಿಕ್ತು. ಒಳ್ಳೆ ವೆದರ್ ಅಂತಲೇ ಹೇಳ್ಬೋದು. ಫುಲ್ಲು ಮಳೆ ಬರೋಕ್ಕೆ ಫುಲ್ಲು ಗಾಳಿ, ಹಾಗೆ ಒಂಥರ ಆ ಕಡೆ ಮಳೆ ಬರ್ತಿತ್ತು ಅನ್ಸುತ್ತೆ, ಹಾಗಾಗಿ ಅದನ್ನು ಝೂಮ್ ಹಾಕಿದ್ದೀನಿ ನೋಡಿ. ಫೈನಲಿಯಾಗಿ ಮಳೆ ಅಂತೂ ಬಂದೇ ಬಿಡ್ತು. ಇದು ರಾಮನಹಳ್ಳಿ ಹೊಳೆ ನೋಡಿ, ಎಷ್ಟೊಂದು ನೀರಿರ್ತಿತ್ತು ಅಂದರೆ ಇಲ್ಲಿ ಅಷ್ಟೊಂದು ನೀರೇ ಇಲ್ಲ ಇವಾಗ, ಸ್ವಲ್ಪ ಇದೆ. ಯಾಕಂದರೆ ಬೇಸಿಗೆ ಅಲ್ವಾ, ಅದಕ್ಕೆ ಎಲ್ಲ ಕಡಿಮೆ ಆಗಿದೆ. ಇದು ದೇವಸ್ಥಾನ, ಆಂಜನೇಯನ ದೇವಸ್ಥಾನ.
ಹಾಗೆ ನಾನು ನಮ್ಮ ಅಕ್ಕ ಮಾತಾಡಿಕೊಂಡು ಪಕ್ಕದಲ್ಲಿ ಯಾರೋ ತಾತ ಇದ್ದರು, ಅವ್ರನ್ನೂ ಹಾಗೆ ಕ್ಯಾಪ್ಚರ್ ಮಾಡಿದ್ದೀನಿ. ನೋಡಿ, ಇನ್ನೇನು ಹತ್ತತ್ರ ನಾವು ನಮ್ಮೂರಿಗೆ ಬರುವಾಗ ಮಳೆ ಎಲ್ಲ ಬಂದಿತ್ತು, ನೋಡೋಕ್ಕೆ ಒಳ್ಳೆ ಸಖತ್ತಾಗಿ ಕಾಣ್ತಾಯಿತ್ತು.
ಫೈನಲಿ ಇವಾಗ ಗೈಸ್ bilikere ಗೆ ಬಂದ್ವಿ. ಟೈಮ್ ಎಷ್ಟು ಅಂದರೆ 4:10 ಆಗಿದೆ ಗೈಸ್. ಅಪ್ಪವರಿಗೆ ಮುದ್ದೆ, ಆ ಕಡೆ ಹಾಲು ಬಿಸಿ, ನಮಗೆ ಊಟ ಶಾಂಭವೇರೆ
ಬಿರಿಯಾನಿ.
ಬಿರಿಯಾನಿ ತಿಂತೀರಾ?
ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಹಾಗೆ ಸ್ವಲ್ಪ ನೀರು ಬಂದಿತ್ತು ಅಂತ ಬಾಟ್ಲಿಗೆಲ್ಲ ನೀರು ಹಿಡಿದು ಈ ಥರ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೆ.
ನಮ್ಮ ಅಕ್ಕನ ಮಗಳು ಗೈಸ್, ಗಿಣಿ ಅಂತ ಹೆಸರು. ಗಿಣಿ ಹಾಯ್ ಮಾಡಮ್ಮ, ಹಾಯ್ ಹಾಯ್ ಅನ್ಬೇಕು ಬಾಯ್ಲಿ. ಬಾಯ್ ಮಾಡ್ಬಿಡ ಹಾಗೆ, ಬಾಯ್. ಎಲ್ಲೂ ಮಳೆ ಬಂದಿದೆ. ನೋಡಿ, ಇದು ಸೂರ್ಯನ ಏನೋ ಮುಳುಗುತ್ತಲ್ಲ, ಅದ್ರ ಕಿರಣ ಎಷ್ಟು ಸಖತ್ತಾಗಿ ಕಾಣ್ತೈತೆ ಅಂತ. ಇಲ್ಲಿ ಯಾವುದಾದ್ರೂ ಹೂವು ಇದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು. ಹೂವು ಇರೋದೊಂದು ವಿಡಿಯೋ ಇದೆ, ನಾನು ಇದರಲ್ಲಿ ಆ್ಯಡ್ ಮಾಡ್ತೀನಿ, ನೋಡ್ಕೊಳ್ಳಿ.
ಇದು ಇವಾಗ ವಿಡಿಯೋ ಕ್ಯಾಪ್ಚರ್ ಮಾಡಿದ್ದಲ್ಲ, ಒಂದು ವಾರದ ಹಿಂದೆ ಕ್ಯಾಪ್ಚರ್ ಮಾಡಿರೋದು. ಆ ಸೂರ್ಯನ ಕಿರಣಕ್ಕೆ ಹೂ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅನ್ನೋದಕ್ಕೆ ಹಾಗೆ ಸುಮ್ಮನೆ ವಿಡಿಯೋ ಮಾಡ್ಕೊಂಡಿದ್ದೆ, ಚೆನ್ನಾಗಿ ಕಾಣ್ತಿದೆ ಅಂತ ಅದನ್ನು ಹಾಗೆ ಆ್ಯಡ್ ಮಾಡಿದ್ದೀನಿ. ನೇಚರ್ ಅಷ್ಟು ಬ್ಯೂಟಿಫುಲ್ ಅಲ್ಲ.
ಬಳ್ಳಿ ಅಂತ ಗೊತ್ತಿದ್ರೆ ಕಾಮೆಂಟ್ ಮಾಡಿ.
ಟೈಮ್ ಆವಾಗಲೇ 6:45 ಆಗಿದೆ. ಹಾಗಾಗಿ ನಮ್ಮ ಅಪ್ಪನಿಗೆ ಕಾಫಿ ಮಾಡಿಕೊಡ್ತಾಯಿದ್ದೆ. ನೋಡ್ತಿರ್ಬೋದಲ್ಲ, ಕಾಫಿ ಎಲ್ಲ ರೆಡಿಯಾಗಿತ್ತು, ಅದನ್ನು ಹಾಕ್ಕೊಡ್ತಾಯಿದ್ದೆ. ಎಲ್ಲ ಮಿಕ್ಸ್ ಮಾಡಿ ಕಾಫಿ ಪೌಡರ್ನ. ಮಳೆ ಬಂದಿದ್ದರಿಂದ ಚಳಿ ಆಗ್ತಾಯಿತ್ತಲ್ವ, ಹಾಗಾಗಿ ಕಾಫಿನ ಹಂಗೆ ಇದ್ದರೂ ಸಂಜೆ ಆಗಿತ್ತು ಅಂದ್ಬಿಟ್ಟು ಕಾಫಿನ ಇಟ್ಕೊಟ್ಟೆ. ಕಾಫಿನ ಬೆಳಗ್ಗೆ ಕುಡ್ದಿದ್ದು, ನಾವು ಮಧ್ಯದಲ್ಲೆಲ್ಲೂ ಕುಡ್ದಿರಲಿಲ್ಲ, ಹಾಗಾಗಿ ಟೈಮು ಆಗಿತ್ತಲ್ವ, 6:45. ಹಾಗಾಗಿ ನಮ್ಮ ಪಪ್ಪಗೆ ಸ್ವಲ್ಪ ಕಾಫಿ ಮಾಡಿಕೊಟ್ಟೆ. ಅಪ್ಪಂಗೆ ಕಾಫಿ ಆದಮೇಲೆ ನಾನು ಸ್ವಲ್ಪ ಟೀ ಮಾಡ್ಕೊಂಡು ಕುಡಿದೆ ಗೈಸ್. ನಾನು ಯಾವಾಗಲೂ ಟೀನೇ ಕುಡಿಯೋದು, ಅದೇ ರೂಢಿಯಲ್ಲಿರೋದು. ಈ ಥರ ಹೇರ್ ಸ್ಟೈಲ್ ಮಾಡ್ಕೊಂಡಿದ್ದೆ, ಯಾವ ಥರ ಕಾಣ್ತಾಯಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಸಂಜೆ ಆಗಿತ್ತು, ನಾಳೆ ಕಾಲೇಜ್ಗೆ ಹೋಗ್ಬೇಕು ಅಂತ ಅದೇ ಥರ ಹೇರ್ ಸ್ಟೈಲಲ್ಲಿದ್ದರೆ ಕೂದಲು ಅದೇ ಥರ ಸೆಟ್ ಆಗುತ್ತೆ ಅಂದ್ಬಿಟ್ಟು ಅದನ್ನು ಓಪನ್ ಮಾಡಿಟ್ಟು ಮಲ್ಕೋಕ್ಕೆ ಅಂತ ಹೋಗ್ತಾಯಿದ್ದೀನಿ ಗೈಸ್. ಎಲ್ಲರಿಗೂ ಗುಡ್ ನೈಟ್. ಇದು ಅದ್ರ ನಾಳೆ ಸಂಜೆ ವೀಡಿಯೋ ಆಗಿರುತ್ತೆ. ತುಂಬ ಮಳೆ ಬರ್ತಿತ್ತು, ಹಾಗಾಗಿ ನಾನು ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಈ ಥರ ಕಾಲೇಜ್ಗೆ ಹೋಗಿ ಬಂದಿದ್ದು. ಕಾಲೇಜ್ಗೆ ಹೋಗಿದ್ದು ಸ್ಟಡಿ ಸರ್ಟಿಫಿಕೇಟ್ ತೊಗೋಕೆ. ನಾನು ಹೋಗಿದ್ದೆ 11 ಅನಿಸುತ್ತೆ, ಬರೋಷ್ಟರೊಳಗೆ 1 or 2 ಆಗಿತ್ತು. ನಮ್ಮ ಗಿಡದ ಪರಂಗಿ ತೋರಿಸಿದ್ನಲ್ಲ, ನೋಡ್ತಿರ್ಬೋದಲ್ಲ, ಹಣ್ಣಾಗಿತ್ತು. ಅದನ್ನು ಹಾಗೆ ಹೊರ್ಕೊಂಡು ಮಳೆ ಬರ್ತಿತ್ತಲ್ಲ ನೋಡ್ಕೊಂಡು ಹಾಗೆ ತಿನ್ಕೊಂಡು ನಿಂತಿದ್ದೆ. ಈ ವಿಡಿಯೋನೂ ಇಷ್ಟ ಗೈಸ್. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ subscribe to Manjachar YouTube channel. Love you all. Meet to next vlog. Bye bye. Please video ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Bye bye.